ಗೆಳೆಯರೇ, ನಾನೀಗ ಜಲಿಯನ್ ವಾಲಾಬಾಗ್ ಅಮೃತ್ಸರ್ಗೆ ಬಂದಿದ್ದೇನೆ. ಈಗ ಒಳಗಡೆ ಹೋಗೋಣ. ಸೊ ಇಲ್ಲಿದೆ ನೋಡಿ, ಜಲಿಯನ್ ವಾಲಾಬಾಗ್ ಒಳಗಡೆ ಎಂಟ್ರೆನ್ಸ್. ಎಡ ಮತ್ತು ಬಲಭಾಗದಲ್ಲಿ ಅಂದು ಹುತಾತ್ಮರಾದ ಹಲವಾರು ಸ್ವತಂತ್ರ ಹೋರಾಟಗಾರರ ಒಂದು ಉಬ್ಬು ಚಿತ್ರವನ್ನು ಮಾಡಿದ್ದಾರೆ ಇಲ್ಲಿ. ಸೊ ಇಲ್ಲಿದೆ ನೋಡಿ, ಇದೊಂದು ಪಂಜಾಬಿ ಕುಟುಂಬ. ಸೊ ಇದು ಒಳಗಡೆ ನಾವು ಜಲಿಯನ್ ವಾಲಾಬಾಗ್ ಒಳಗಡೆ ನಾವು ಬಂದಿದ್ದೇವೆ. ಸೊ ಇದು ಜಲಿಯನ್ ವಾಲಾಬಾಗ್ ಮ್ಯೂಸಿಯಂ ಒಳಗಡೆ ಒಂದು ಕಿರುಚಿತ್ರ, ಅವತ್ತಿನ ಘಟನೆ ಏನಾಯ್ತು ಅಂತ ತೋರಿಸ್ತಾ ಇದ್ದಾರೆ. ಸೊ ಇದು ಜಲಿಯನ್ ವಾಲಾಬಾಗ್ ಒಳಗಡೆ ಇಲ್ಲೊಂದು ಮ್ಯೂಸಿಯಂ ಮಾಡಿದ್ದಾರೆ. ಇಲ್ಲಿ ಒಳಗಡೆ ಹಿಂದೂಸ್ತಾನಿ ಅಂತ ಒಂದು ಪಂಜಾಬಿ ನ್ಯೂಸ್ ಪೇಪರ್, ಅವತ್ತಿನ ಘಟನೆ ಕುರಿತು 1914 ನೋಡ್ಬೋದು ನೀವು. ಸೋಮವಾರ ಜೂನ್ 1, 1914ರಂದು ಈ ಜಲಿಯನ್ ವಾಲಾಬಾಗ್ ಒಂದು ಕರಾಳ ಘಟನೆ ನಡೆಯುತ್ತೆ. ಜನರಲ್ ಡಯರ್ ಎಂಬ ಬ್ರಿಟಿಷ್ ಸರ್ವಾಧಿಕಾರಿ ಏನ್ ಮಾಡ್ತಾನೆ, ಸಭೆಯಲ್ಲಿ ಸೇರಿದ್ದ ಸಾವಿರಾರು ಜನರ ಮೇಲೆ ಗುಂಡಿನ ಮಳೆಯನ್ನು ಸುರಿತಾನೆ. ಸೊ ಅದರಿಂದ ಸಾವಿರಾರು ಜನ ತಮ್ಮ ಪ್ರಾಣವನ್ನ ಕಳ್ಕೋತಾರೆ. ಸೊ ಇಲ್ಲಿ ನೋಡಿ, ಭಾರತದ ಹಲವಾರು ಸ್ವಾತಂತ್ರ್ಯ ಸೇನಾನಿಗಳ ಚಿತ್ರ ಹಾಕಿದ್ದಾರೆ ಇಲ್ಲಿ. ಖುದಿರಾಮ್ ಬೋಸ್ ಇರ್ಬೋದು, ಬಾಲ್ ಗಂಗಾಧರ್ ತಿಲಕ್, ಬಿರ್ಸಾ ಮುಂಡಾ, ಸೊ ಮದನ್ ಮೋಹನ್ ಮಾಲ್ವಿಯಾ, ಪಂಡಿತ್ ರಮಾಬಾಯಿ, ಅಶ್ಫಾಕುಲ್ಲಾ ಖಾನ್, ಈ ಥರ ಬಾಬಾ ರಾಮ್ ಸಿಂಗ್ ಕಾ, ಹಲವಾರು ಸ್ವತಂತ್ರ ಸೇನಾನಿಗಳ ಫೋಟೋ ಇದೆ. ಸೊ ಇನ್ನು ಮುಂದಿನ ವಿಡಿಯೋದಲ್ಲಿ ಅಲ್ಲಿ ಹೊರಗಡೆ ಚಿತ್ರ ಹಾಕ್ತೀನಿ. ಸದ್ಯಕ್ಕೆ ಇದು ಕಟ್ ಮಾಡ್ತಾ ಇದ್ದೀನಿ.